ಚಂಡ ಭುಜಬಲ ರುದ್ರಭೂಷಣ ದಂಡನಾಯಕ ದುಷ್ಟ ಚಿತ್ತ ದಂಡನಾಯಕ ದುಷ್ಟ ಚಿತ್ತುಲಿ ತುಂಬು ಮುಟ್ಟಾಳ ವರಿಸ ವಂಚನೆ ಕೊಂಡು ಮುಟ್ಟಿತೋ.
ಕೈಲಾಸಗಿರಿಗೆ ಅವನೇ ಉರಗಭೂಷಣ, ಈ ಕಲ್ಯಾಣಗಿರಿಗೆ ನಾನೇ ರುದ್ರಭೂಷಣ.
ಹ್ಮ್ ಹಾ ಹ್ಮ್
ಇಲ್ಲಿಯ ಸೇನಾ ನಾಯಕನಾಗಿ ಕಾಲವನ್ನು ನಾನು ಕಳೆಯುತ್ತಾ ಇದ್ದರೂ ಕೂಡ ನನ್ನನ್ನು ಕಂಡಿರಬಹುದಾದಂತಹ ಪ್ರತಿಯೊಬ್ಬರು ಕೊಂಡಾಡುವುದು ಹೇಗೆ ಗೊತ್ತಾ?
ಹಾ ಹ್ಮ್ ಹೇಗೆ?
ಚಂಡ ಭುಜಬಲ ರುದ್ರಭೂಷಣ ಎಂಬ ಹಾಗೆ ಇಲ್ಲಿಯ ಸೇನಾ ನಾಯಕನಾಗಿ ಈ ರೀತಿಯ ಕೀರ್ತಿಯಿಂದ ಮೆರೆದಾಡ್ತಾ ಇದ್ದೇನೆ.
ಹ್ಮ್ ಹಾ ಹ್ಮ್
ಎಲ್ಲಿಗೆ ಮುಕ್ತಾಯ ಆದ ವಿಶೇಷ.
ಹ್ಮ್
ನನ್ನ ಬದುಕಿನ ಇನ್ನೊಂದು ವಿಶೇಷ ಏನು ಕೇಳಿದ್ರೆ, ಯಾರು ನನ್ನನ್ನು ಒಲಿದು ಮಿತ್ರರಾಗಿ ಸ್ವೀಕಾರ ಮಾಡ್ತಾರೋ ಅಂತವರ ಪಾಲಿಗೆ ನಾನು ರುದ್ರಭೂಷಣ.
ಏನು? ಹ್ಮ್ ಹಾ ಹ್ಮ್
ಯಾರಾದ್ರೂ ಮುನಿದು ಒಂದು ಅಂತಾದ್ರೆ ಅಂತವರ ಪಾಲಿಗ ಪ್ರಳಯ ಕಾಲದ ರುದ್ರ ನಾಗಭೂಷಣ ನಾನಾಗುವವ.
ಹಾ ಹ್ಮ್ ಹ್ಮ್
ಈ ನಾಡಿನಲ್ಲಿ ಉತ್ತಮವಾದಂತಹ ಬದುಕನ್ನು ನಾನೇನು ಸಾಗಿಸುತ್ತಾ ಇದ್ದರೂ ಕೂಡ ಯೋಚನೆ ಮಾಡುವುದು ಏನು?
ಹ್ಮ್ ಹಾ ಏನು?
ಯಾವತ್ತೂ ಇದ್ದ ಹಾಗೆ ಇರಬಾರದು.
ಹ್ಮ್ ಹಾ
ನಾನು ಹಾಗೆ ಎಷ್ಟು ದಿನ ಅಂತ ಇಲ್ಲಿಯ ದಂಡನಾಯಕರಾಗಿ ಕಾಲವನ್ನು ಕಳೆಯುವುದು ಅದಲ್ಲ.
ಹ್ಮ್ ಹಾ
ನನ್ನ ಗುರಿ ಬೇರೆಡೆಗೆ, ಕಲ್ಯಾಣಗಿರಿ ಅಧಿಕಾರಿ ನಾನಾಗಬೇಕು ಎಂಬ ಹಾಗೆ.
ಏನು? ಹಾ
ಹಾಗಿದ್ರೆ ಈಗ ಅವಕಾಶ ಇಲ್ಲವೋ? ಇದೆ.
ಹ್ಮ್ ಹಾ
ಹೇಗೆ ಗೊತ್ತಾ? ಇಲ್ಲಿ ಅಧಿಕಾರಿ ರತ್ನನಿಗೆ ಇರುವವಳು ಒಬ್ಬಳೇ ಮಗಳು, ಗಂಡು ಸಂತತಿ ಇಲ್ಲ.
ಹಾ ಹಾ ಹ್ಮ್
ಆಕೆಯನ್ನು ನಾನು ಮದುವೆ ಆದೆ ಅಂತಾದ್ರೆ ಇಲ್ಲಿಯ ಪೀಠ ನನ್ನ ಪಾಲಿಗೆ ಸಿಗುತ್ತದೆ.
ಹಾ ಹ್ಮ್
ಒಮ್ಮೆ ಪೀಠ ಸಿಗುತ್ತದೋ ಇಲ್ಲೋ, ಆದ್ರೆ ಅಧಿಕಾರ ಅಂತೂ ಸಿಕ್ಕೇ ಸಿಗ್ತದೆ.
ಹಾ
ಅದಕ್ಕಾಗಿ ಆಕೆಯನ್ನು ಮದುವೆ ಆಗಬೇಕು ಎನ್ನುವ ಯೋಚನೆ ಯೋಜನೆಯಲ್ಲಿರುವಾಗ ಒಂದು ಸುದ್ದಿಯನ್ನು ಕೇಳಿದ್ರಲ್ಲ ಇವಾಗ, ಅರಸ ಆಕೆಗೆ ಮದುವೆ ಮಾಡುವುದಕ್ಕಾಗಿ ಒಂದು ಪಣವನ್ನ ಇಟ್ಟಿದ್ದಾನಂತೆ, ಅದು ಗೌಪ್ಯವಾಗಿಯೇ ಉಂಟಂತೆ.
ಹ್ಮ್ ಹ್ಮ್ ಏನು? ಹಾ ಓಹೋ ಹ್ಮ್
ಹಾಗಿದ್ರೆ ನಾನು ಆಕೆಯನ್ನು ಮದುವೆ ಆಗಬೇಕು ಅಂತಾದ್ರೆ ಆ ಪಣ ಯಾವುದು ಎನ್ನುವುದನ್ನು ತಿಳಿಯಬೇಕು, ಗೌಪ್ಯವನ್ನು ಭೇದಿಸಬೇಕು ಅಂತಾದ್ರೆ ನಾನೇ ಹೋಗಲ?
ಹ್ಮ್ ಹಾ ಹ್ಮ್ ಛ ಛ
ಆ ಇಷ್ಟು ಸಣ್ಣ ವಿಷಯಕ್ಕಲ್ಲ ನಾನಲ್ಲ.
ಹ್ಮ್
ಹಾಗಾದ್ರೆ ಯಾರು? ನನಗೊಬ್ಬ ಮಿತ್ರನಿದ್ದಾನೆ, ಅವನನ್ನೇ ಉಪಯೋಗಿಸಿಕೊಳ್ತೇನೆ, ನೋಡೋಣ.
ಬಂದ ಬಂದ ಕಸ್ತೂರಿ ನೋಡಲು ಚಂದ ಚಂದಾದಿ ಕಸ್ತೂರಿ, ನೋಡಲು ಚಂದ ಚಂದಾದಿ ಕಸ್ತೂರಿ. ಒಂದಾದ ಮೇಲೊಂದು ಸುಳ್ಳನ್ನೇ ಹೇಳುತ್ತ,
ಯಾರ ಸುಳ್ಳು ಹೇಳೋದ?
ಸುಳ್ಳು ಸುಳ್ಳು ಕಸ್ತೂರಿ ಕಸ್ತೂರಿ.
ಸುಳ್ಳು ಹೇಳೋರು ಸತ್ತಿ ತಲೆ ಮೇಲೆ ಹೊಡೆದಾಗಿಲ್ಲ. ಇದು ಸುಳ್ಳು ಹೇಳದ, ಸುಳ್ಳು ಹೇಳೋದು ನಾನ? ಜನ ಬೇರೆ ಇದ್ರಲ್ಲ.
ಓಹೋ ಓಹೋ
ಒಂದಾದ ಮೇಲೊಂದು ಸುಳ್ಳನ್ನೇ ಹೇಳುತ್ತ, ನಿಂತಲ್ಲಿ ಕುಂತಲ್ಲಿ ಮೋಸವ ಮಾಡುತ್ತ, ಮೋಸ.
ಮಾತು ಮಾಡುದು ಸಮೋಸ ಮಾಡಿ ಬಿಟ್ಟಿದ್ದೀಯ.
ಹಾ, ಅದಲ್ಲ ಮರೆಯ, ಮೋಸ.
ಮೋಸ ಮೋಸ ಅಲ್ಲ.
ಹ್ಮ್ ಹಾ, ನಿಂತಲ್ಲಿ ಕುಂತಲ್ಲಿ ಮೋಸವ ಮಾಡುತ್ತ ಬಂದ ಬಂದ ಕಸ್ತೂರಿ, ಬಂದ ಬಂದ ಕಸ್ತೂರಿ, ನೋಡಲು ಚಂದ ಚಂದದ ಕಸ್ತೂರಿ, ನೋಡಲು ಚಂದ ಚಂದದ ಕಸ್ತೂರಿ, ಬಂದ ಬಂದನು ಕಸ್ತೂರಿ ತುರಿ.
ಓ ಮಿತ್ರ, ಓ ವಸ್ತು
ಏ ಕಸ್ತು ಕಸ್ತು ಆಯ್, ಏನದು ನಿಜ?
ಓ ಮಿತ್ರ, ಅವಸರದಲ್ಲಿ ಮಿತ್ರ ಕಸ್ತೂರಿ ಅಂತ ಕರೆ
ಹಾ, ಕರೆದವ ನಾನ ಇದ್ದೇನೆ.
ಕಾರಣ ಗೊತ್ತಾಗಲಿಲ್ಲ.
ವಿಷಯ ಗೊತ್ತಾಗಲಿಲ್ವ?
ವಿಷಯ ನೀನು ಹೇಳಿದ್ರೆ ಗೊತ್ತಾಗ್ತದೆ.
ವಿಷಯ ಗೊತ್ತಾಗಲಿಲ್ವ?
ಇಲ್ಲ ಇಲ್ಲ,
ಕೇಳ ಗೆಳೆಯ.
ಹಾಗಾದ್ರೆ
ಅರರೆ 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 ಶಹಬಾಸ್ ಶಹಬಾಸ್,
ಯಾವ ಬರ್ತದೆ ಒಂದು ಇಲ್ಲ.
ಅರರೆ ಶಹಬಾಸು ಗೆಳೆಯ, ಗಜಗಮನೆಯ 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 ವರಿಸೋತಳುವೆ ಇಳೆಯ, ಜಗಮನೆಯ ಗಜಗಮನೆಯ ವರಿಸೋತಳುವೆ ಇಳೆಯೋ. ಆನಂದದಿ ಟಿವಿಯ ತೋರುತ ಟಿವಿ ತೋರುತ
ಟಿವಿ ಟಿವಿ ತೋರದ
ಅರಿತು ಬಾರೇಲು ಗುಪ್ಪಿತವ, ಅರಿತು ಬಾರೇಲು ಗುಪ್ಪಿತವ, ಅರಿತು
ಅದೇ ಮಾಡು.
ಅರಿತು ಬಾರೇಲು ಗುಪ್ಪಿತವೋ.
ತೊರೆತು ದಿಟ್ಟಿವಿಯ ಓರುತ್ತ ಕುರಿತು ಬರೆನೋರು ಕುಪಿತವ ಕುಪಿತವ.
ಓ ಮಿತ್ರ ಕಸ್ತೂರಿ, ಯಾಕಾಗಿ ನಿನ್ನನ್ನು ಕರೆದೆ ಗೊತ್ತಾಗ್ಲಿಲ್ವಾ?
ಓ ಮಿತ್ರ, ಯಾಕೆ? ಕಾರಣ ಗೊತ್ತಾಗಲಿ.
ಹೀಗೆ.